ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಕಾಯಕರತ್ನ ಹಾಗೂ ನಿವೃತ್ತ ಶಿಕ್ಷಕರಾದ ಶ್ರೀ ಎಸ್.ಎಲ್. ಬಾಡ್ಗಿಯವರ ಅಮೃತ ಮಹೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಹಾರುಗೇರಿ ಪಟ್ಟಣದ ಬಡಬ್ಯಾಕುಡ ರಸ್ತೆಯಲ್ಲಿರುವ ಶರಣ ವಿಚಾರ ವಾಹಿನಿ ಅಧ್ಯಕ್ಷರಾದ ಶ್ರೀ ಐ.ಆರ್. ಮಠಪತಿಯವರ ನಿಶ್ಚಿಂತ ನಿಲಯ ನಿವಾಸದಲ್ಲಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಶರಣ ಶರಣೆಯರು, ಗಣ್ಯರು ಉಪಸ್ಥಿತರಿದ್ದರು.
ಆತ್ಮೀಯರು, ಹಿರಿಯರು, ಕಾಯಕ ರತ್ನ ಪುರಸ್ಕೃತರು, ಪೂಜನೀಯರಾದ ಶ್ರೀ ಎಸ್.ಎಲ್. ಬಾಡ್ಗಿ ಗುರುಗಳಲ್ಲಿ, ಮಹಿಳಾ ವೇದಿಕೆ ರಾಯಬಾಗ್ ತಾಲೂಕು ಘಟಕದ ಅಧ್ಯಕ್ಷರಾಗಿರುವಂಥ ಸಹೋದರಿ ಅನಸೂಯ ಮುಳವಾಡ್ ಅವರಲ್ಲಿ, ಎಲ್ಲ ತಾಯಿಯಂದಿರಲ್ಲಿ ತಮ್ಮೆಲ್ಲರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಜನವರಿ 5ರಂದು ಪೂಜ್ಯ ಶ್ರೀ ಎಸ್.ಎಲ್. ಬಾಡ್ಗಿ ಗುರುಗಳ ಅಮೃತ ಮಹೋತ್ಸವ ಕಾರ್ಯಕ್ರಮ ನಿಗದಿಯಾಗಿದ್ದು, ಅದರ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರಿಗೂ ಇದರ ಕುರಿತಾದಂಥ ವಿಷಯವನ್ನು ತಿಳಿಸೋದೇನೆಂದರೆ, ಪೂಜ್ಯರಿಗೆ 80 ವರ್ಷಗಳದು, ಸುಮಾರು ಸಹಸ್ರ ಚಂದ್ರ ದರ್ಶನ ಅಂತ ಕರೀತಾರೆ ಅದಕ್ಕೆ. 1,000 ಹುಣ್ಣಿಮೆ ನೋಡ್ರಿ ಅವರು, 1,000 ಹುಣ್ಣಿಮೆ, 1,000 ಅಮಾವಾಸ್ಯೆಗಳನ್ನಾಗ ಆಗ್ಬೇಕು. ಸಹಸ್ರ ಚಂದ್ರ ದರ್ಶನ ಅರ್ಥಾತ್ ನಾವು ಅದಕ್ಕೆ ಅಮೃತ ಮಹೋತ್ಸವ ಅಂತ ಇಟ್ಕೊಂಡು ಹೆಸರು ಇಟ್ಕೊಂಡಿವಿ. ಅದರೊಳಗೆ ಬಾಳ ಸಂಗಮ ಅನ್ನುವಂಥ ಒಂದು ಅಭಿನಂದನಾ ಗ್ರಂಥವನ್ನು ಇಲ್ಲಿ ಅವತ್ತು ಬಿಡುಗಡೆ ಮಾಡ್ತೀವಿ, ಬಿಡುಗಡೆ ಆಗ್ತದೆ, ಅಭಿನಂದನೆ ಸಲ್ಲಿಸ್ತಾರೆ. ಅಲ್ಲಿ ಎಸ್.ಎಲ್. ಬಾಡ್ಗಿ ಗುರುಗಳು ಸುಮಾರು 40 ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯನ್ನು ಮಾಡಿ, ಅವ್ರು ಎಲ್ಲೆಲ್ಲಿ ಶಿಕ್ಷಕ ವೃತ್ತಿಯನ್ನು ಮಾಡ್ಯಾರೋ ಅಲ್ಲೆಲ್ಲ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಬಂದಿದ್ದಾರೆ.
ಕ್ಯಾಮ್ರಾ ಅಲ್ಲಿ ಹೋಗಿ ತಗೋ. ಹಂಗೆ ಹೋಗಿ ಕಂಟಿನ್ಯೂ ಎಲ್ಲರೂ ಎಲ್ಲರೂ ತಗೋ.
ಅವರ ಮೊದಲಿನ ಸೇವೆ ಆರಂಭವಾದದ್ದು ಕಾರವಾರ ಜಿಲ್ಲೆಯೊಳಗೆ, ಬಾಳಗೋಡದೊಳಗೆ ಮೊದಲನೆಯ ಸೇವೆ ಆರಂಭ ಆಯಿತು. ಅದು ಅರಣ್ಯದೊಳಗೆ ಹಾದ, ಕಾಡಿನೊಳಗೆ ಹಾದ ಹೋಗುವಂಥ ಸಣ್ಣ ಒಂದು ಸ್ಕೂಲ ಅಂತಲ್ಲಿ ಆ ಜನರೊಳಗೆ ಇದ್ದುಕೊಂಡು ಅಲ್ಲೇ ಹೆಜ್ಜೆಯ ಗುರುತುಗಳನ್ನು ಮೂಡಿಸಿ ಬಂದಿದ್ದಾರೆ.
ಹೋರಿ.
ಅಲ್ಲಿಂದ ಅವರು ಜಿಲ್ಲಾ ವರ್ಗಾವಣೆ ಮಾಡಿಕೊಂಡು ಬೆಳಗಾವಿ ಜಿಲ್ಲೆಗೆ.